Hi friends, welcome to Chaithra vlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಬ್ಯೂಟಿಫುಲ್ ಆಗಿರೋ ಕಮ್ಮಿ ಬಜೆಟಲ್ಲಿ ನಿಮಗೆ ಕಾಟನ್ ಸೀರೆ ತರಿಸಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಕಮ್ಮಿ ಪ್ರೈಸ್ ಆದ್ರೂ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ನಾನು ಒಂದು ಮೂರು ಪ್ಯಾಟ್ರನ್ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇಲ್ಲೇ ನನಗೆ ಖಾಲಿ ಆಗಿಬಿಡ್ತು. ಸುಮಾರು ನಿಮಗೆ ನಾನು ವೀಡಿಯೋ ಮಾಡೋಷ್ಟರಲ್ಲೇ ಸೇಲ್ ಆಗಿಬಿಡುತ್ತೆ ಫ್ರೆಂಡ್ಸ್. ನಿನ್ನೆ ಮೊನ್ನೆ ಎಲ್ಲ ತೊಗೊಂಡು ಹೊಟ್ಟೋದ್ರು. ನಾನು ಇರೋಷ್ಟು ಈಗ ನಿಮಗೆ ತೋರಿಸ್ತೀನಿ. ನನಗೆ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬಾ ಕಮ್ಮಿ ಪ್ರೈಸ್ ಇಡೋದ್ರಿಂದ ಬೇಗ ಖಾಲಿ ಆಗೇ ಆಗುತ್ತೆ. ಈಗ ಒಂದೊಂದೇ ಶೋ ಮಾಡ್ತಾ ಬರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಹೋದ ವಿಡಿಯೋ ನಾನು ಬ್ಲೂ ಕಲರ್ ಹಾಕಿದ್ನಲ್ಲ, ತುಂಬಾ ಜನ ತೊಗೊಂಡಿದ್ದಾರೆ. ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ಕಲೆಕ್ಷನ್ ಮತ್ತು ಡಿಸೈನ್ ಮತ್ತು ಕಮ್ಮಿ ಬಜೆಟಲ್ಲೇ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಕಮ್ಮಿ ಅಂದರೆ ಕಮ್ಮಿ ಬಜೆಟಲ್ಲೇ ನಾನು ನಿಮಗೆ ತೋರಿಸ್ತೀನಿ. ಈಗ ಬನ್ನಿ. ಈಗ ಯಾರ್ಯಾರೆಲ್ಲ ತೊಗೊಂಡಿದ್ರೋ ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಈಗ ಫಸ್ಟ್ ಒನ್ನು ನೋಡಿ, ಈ ಸ್ಯಾರಿ ಇದೇ ಥರ ಬರುತ್ತೆ. ನಿಮಗೆ ಕಲರು ಡಿಸೈನು ಒಂದು ಸ್ವಲ್ಪ ಬೇರೆ ಬೇರೆ ಬರುತ್ತೆ ಅಷ್ಟೇ. ಫಸ್ಟ್ ಒನ್ನು ಈ ಸೀರೆ ನೋಡಿ, ಕಾಟನ್ ಸೀರೆ, ತುಂಬಾ ಸಾಫ್ಟಾಗಿದೆ. ಬಾರ್ಡರೇ ನೋಡಿ ಎಷ್ಟು ಹೈಲೈಟ್ ಆಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಮಾತ್ರ ಒಂಥರ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ, ಮತ್ತು ತುಂಬಾ ಸಾಫ್ಟಾಗಿದೆ. ಉಟ್ಟರೆ ಯಾವುದೇ ಥರ ತೂಕ ಆ ಥರ ಅನಿಸೋದಿಲ್ಲ, ಮುದ್ರುಕೊಳ್ಳೋದಿಲ್ಲ, ಅಷ್ಟು ಸಾಫ್ಟಾಗಿ ಕೂರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ. ಜಸ್ಟು ನಿಮಗೆ ಫೋರ್ ಫಿಫ್ಟಿಗೆ ಸಿಗ್ತಾ ಇದೆ. ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಅಂತ. ನೋಡಿ, ಇದು ಮೇಲ್ಗಡೆ ಬರುತ್ತೆ, ಇದು ಕೆಳಗಡೆ ಈ ಥರ ಬರುತ್ತೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಬ್ಲೌಸ್ ಬಂದು ನಿಮಗೆ ನೋಡಿ, ಬ್ಲೌಸು ಈ ಪಿಂಕ್ ಕಲರ್ ನೋಡಿ, ಪಿಂಕ್ ಕಲರ್ ಕೊಟ್ಟಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗಂತೂ. ತುಂಬಾ ಸಾಫ್ಟಾಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಫಸ್ಟ್ ಒನ್ ಬಂದು ಇದು ಫೋರ್ ಫಿಫ್ಟಿ. ನೆಕ್ಸ್ಟ್ ಕಲರ್ ಬಂದು ನೋಡಿ, ಈ ಕಲರು ಪಿಂಕ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೋರ್ ಫಿಫ್ಟಿ ಜಸ್ಟು, ತುಂಬಾ ಸಾಫ್ಟಾಗಿದೆ. ನೆಕ್ಸ್ಟ್ ಬಂದು ನೋಡಿ, ಬ್ಲೂ ಕಲರ್ಗೆ ಪ್ಯಾರೆಟ್ ಗ್ರೀನ್ ಕಲರ್ ಬಾರ್ಡ್ರ್ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ನಿಮಗೆ ಓಪನ್ ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿ, ಓಪನ್ ಮಾಡಿ ತೋರಿಸ್ತೀನಿ. ನನಗೆ ವೀಡಿಯೋ ಮಾಡೋಕ್ಕೆ ತುಂಬಾ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಒಂದೇ ವೀಡಿಯೋ ಒಂದೇ ಏನು ಒಂದೇ ದಿನ ಫುಲ್ಲು ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಂಗೆ ಟೈಮೇ ಸಿಗೋದಿಲ್ಲ, ಯಾರಾದರೂ ಬಂದುಬಿಡ್ತಾರೆ. ಇಲ್ಲಾಂದರೆ ಈಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಮಕ್ಕಳು ಗಲಾಟೆ ಶಬ್ದ ಆ ಥರ ಎಲ್ಲ ಆಗುತ್ತೆ. ನಾನು ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತಿದ್ದೆ ವೀಡಿಯೋಗೋಸ್ಕರನೇ. ಮತ್ತು ಸ್ಯಾರಿಗೆ ಇವತ್ತಂತೂ ಒಂದು ತುಂಬ ಜನ ಬಂದಿದ್ದರು, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ನೋಡಿ, ನೆಕ್ಸ್ಟ್ ಬಂದು ಇದು ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಸೀರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ವೇರಿಂಗಲ್ಲಂತೂ. ಇದೆಲ್ಲ ನಿಮಗೆ ಫೋರ್ ಫಿಫ್ಟಿ. ಫಸ್ಟು ಸೆಕೆಂಡ್ ಸೀರೆ, ಇದು ಮೂರನೇ ಸೀರೆ. ಇಷ್ಟೇ ಇರೋದು ಫ್ರೆಂಡ್ಸ್, ನಾಲ್ಕೇ ಇರೋದು. ಇದರಲ್ಲಿ ನಾನು ಹತ್ತು ಕಲರು ಮತ್ತು ಹತ್ತು ಒಂದೇ ಡಿಸೈನ್ ಬರೋದಿಲ್ಲ, ಡಿಫ್ರೆಂಟಾಗಿ ಬರುತ್ತೆ. ಹತ್ತು ಸೀರೆ ತಂದಿದ್ದೆ, ಇನ್ನು ನಾಲ್ಕು ಉಳಿದಿದೆ ನೋಡಿ. ನೆಕ್ಸ್ಟ್ ಸೀರೆ ಬಂದು ಇದು ಕಾಟನು, ತುಂಬಾ ಚೆನ್ನಾಗಿದೆ ಇದೂ. ನಿಮಗೆ ಈ ಥರ ಬರುತ್ತೆ ನೋಡಿ, ಫೋಟೋದಲ್ಲಿ ಇದೆಯಲ್ಲ ಈ ಥರ ಬರುತ್ತೆ. ವೈಟ್ ಬ್ಲೌಸ್ಗೆ ಈ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಬಂದು ನಿಮಗೆ ಮೂರು ಕಲರ್ ಸಿಗುತ್ತೆ ಅಷ್ಟೇ. ಇದರಲ್ಲೂ ಅಷ್ಟೇ ಆರು ಕಲರ್ ಇತ್ತು, ಈಗ ಜಸ್ಟು ಮೂರು ಕಲರ್ ಉಳಿದಿದೆ. ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ ನೋಡಿ, ಈ ಥರ ಕುಚ್ಚು ಕೊಟ್ಟಿದ್ದಾರೆ. ಇದು ಏನು ಬಾರ್ಡರ್ ಬಂದು ಈ ಥರ ಬರುತ್ತೆ. ಸ್ಯಾರಿ ಫುಲ್ಲು ಇದೇ ಥರ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ವೈಟ್ ಬ್ಲೌಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಬೇರೆ ಹೊಲ್ಸ್ಕೊಂಡ್ರೆ ಬೇರೆದಕ್ಕೂ ಯೂಸ್ ಮಾಡ್ಬೋದು. ಫುಲ್ ವೈಟು ಮತ್ತು ಏನು ಚಿಮ್ಕಿಲಿ ವರ್ಕ್ ಮಾಡಿದ್ದಾರೆ, ಮಿಷಿನ್ ವರ್ಕು. ಇದು ಒನ್ ಮೀಟ್ರು ಇದೆ ಫ್ರೆಂಡ್ಸ್. ಇದರಲ್ಲಿ ಬಂದು ಕಲರ್ಸು ಇದೊಂದು ಕಲರು ನೋಡಿ, ಇದೊಂದು ಕಲರು. ಇದಕ್ಕೂ ಅಷ್ಟೇ ವೈಟ್ ಬ್ಲೌಸು, ತುಂಬಾ ಚೆನ್ನಾಗಿದೆ ಇದು. ಇದು ಅಷ್ಟೇ ಫೋರ್ ಫಿಫ್ಟಿ. ನೋಡಿ, ಇದೊಂದು ಕಲರು. ಈ ಬ್ಲೌಸ್ ಅಂತೂ ಎಲ್ಲ ಸೀರೆಗೂ ಮ್ಯಾಚ್ ಮಾಡ್ಕೊಬೋದು. ಅದರಲ್ಲೂ ಈ ಪ್ಲೈನ್ ಸೀರೆಗಳಂತೂ ತುಂಬಾ ಮ್ಯಾಚಿಂಗ್ ಆಗುತ್ತೆ ನೋಡಿ. ಇದೊಂದು ಕಲರು ಫೋರ್ ಫಿಫ್ಟಿ. ಮಸ್ಟ್ ಮತ್ತು ಇನ್ನೆರಡು ನೆಕ್ಸ್ಟ್ ಬಂದು ಈ ಸೀರೆ ತುಂಬಾ ಸಾಫ್ಟಾಗಿದೆ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನಾನು ಐದು ಪೀಸ್ ತಂದಿದ್ದೆ, ಜಸ್ಟ್ ಈಗ ಎರಡೇ ಇರುವಂಥದ್ದು ನೋಡಿ. ಸ್ಯಾರಿ ಫುಲ್ಲು ಈ ಥರ ಬಾರ್ಡ್ರ್, ಈ ಇಲ್ಲಿ ಕೆಳಗಡೆ ಬಂದು ಈ ದೊಡ್ಡ ಬಾರ್ಡ್ರ್ ಬರುತ್ತೆ, ಮೇಲ್ಗಡೆ ಬಂದು ಈ ಚಿಕ್ಕ ಬಾರ್ಡ್ರ್ ಬರುತ್ತೆ. ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಕೊಟ್ಟಿದ್ದಾರೆ. ವೇರಿಂಗಲ್ಲಂತೂ ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ನೋಡಿ. ಇದರಲ್ಲಿ ಬಂದು ಎರಡೇ ಕಲರ್ ಇರೋದು ನೋಡಿ. ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಸಾಫ್ಟಾಗಿದೆ ಮಾತ್ರ.
ಇದು ಅಷ್ಟೇ, ಇದು ಪಲ್ಲು, ಸ್ಯಾರಿ ಫುಲ್ಲು ಈ ಥರ ಬಾರ್ಡ್ರು, ಕೆಳಗಡೆ ಒಂದು ಇದು ಬಾರ್ಡ್ರು, ಮೇಲ್ಗಡೆ ಈ ಬಾರ್ಡ್ರು ಬರುತ್ತೆ. ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ, ತುಂಬಾ ಸಾಫ್ಟಾಗಿದೆ ಮಾತ್ರ. ಇದು ಬಂದು ಎಂಟುನೂರು ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಫಸ್ಟ್ ಒನ್ ತೋರಿಸಿದ್ದು ಈ ಸೀರೆ ನಾನು ನೋಡಿ ಇನ್ನೊಂದು ಸಲ ತೋರಿಸ್ಬಿಡ್ತೀನಿ. ಫಸ್ಟ್ ಒನ್ನು ಇದು four fifty, four fifty, four fifty. ಇದು ಒಂದೇ ಫ್ರೆಂಡ್ಸ್ ಎಂಟುನೂರು. ಇದೊಂದು ಮತ್ತು ಇದೊಂದು. ನೆಕ್ಸ್ಟ್ ಬಂದು ಇದು ಫೋರ್ ಫಿಫ್ಟಿ. ಇದರಲ್ಲಿ ತ್ರೀ ಕಲರ್ ಇದೆ ಮತ್ತು ಮ್ಯಾಚಿಂಗ್ ಆಗಿ ವೈಟ್ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸ್ಗೆ ಕೊಡಬೇಕು ನೀವು ಇದಕ್ಕೆ, ಇಲ್ಲ ಅಂದರೂ ಟೂ ಹಂಡ್ರೆಡ್ ತಗೋತಾರೆ ಫ್ರೆಂಡ್ಸ್ ಹೊರಗಡೆ, ಅದ್ರ ಮೇಲೂ ಇರ್ಬೋದು. ಈ ಥರ ನಾನು ತೊಗೊಂಡಿಲ್ಲ. ಫುಲ್ಲು ಬ್ಲೌಸ್ ಫುಲ್ಲು ಈ ಥರ ಸೀಕ್ವೆನ್ಸಲ್ಲಿ ವರ್ಕ್ ಕೊಟ್ಟಿದ್ದಾರೆ. ನಿಮಗೆ ಇಲ್ಲಿ ಕಾಣಿಸ್ತಿದೆಯೇನೋ ಗೊತ್ತಿಲ್ಲ ನೋಡಿ. ಒಂದು ಮೀಟರ್ ಬರುತ್ತೆ ಇದು ನೋಡಿ. ಇದು ಬೇರೆದಕ್ಕೂ ಮ್ಯಾಚ್ ಮಾಡ್ಕೊಬೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಅದು ಸ್ಟಾಕ್ ಇರೋವರೆಗೂ, ಅದು ಕಮ್ಮಿ ಸ್ಟಾಕೇ ಇರೋಂಥದ್ದು, ಆಲ್ಮೋಸ್ಟ್ ಈಗಲೇ ಖಾಲಿ ಆಗಿಬಿಡುತ್ತೆ. ಇದಾಗಿತ್ತು ಫ್ರೆಂಡ್ಸ್. ಹೀಗೆ ತ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ತೊಗೊಳ್ತಾ ಇದ್ದೀರಿ, ಒಳ್ಳೊಳ್ಳೆ ಕಮೆಂಟ್ ಕೊಡ್ತಾ ಇದ್ದೀರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching. Okay, bye.